ಹಾರ್ದಿಕ ಶುಭಾಶಯಗಳು. ನಮ್ಮ ನಾಡು ಕರುನಾಡು, ಸುಂದರ ಸಂಸ್ಕೃತಿಯ ನೆಲೆ, ಕಾವ್ಯ ಕಲೆಗಳ ತಾಯ್ನಾಡು. ಕರ್ನಾಟಕ ರಾಜ್ಯೋತ್ಸವದ ಈ ಪವಿತ್ರಾರಂಭವಾಗಿ ತಾಯಿ ಭುವನೇಶ್ವರಿ ದೇವಿಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ಪ್ರಾಥಮಿಕ ವಿಭಾಗದ ಶೈಕ್ಷಣಿಕ ಸಂಯೋಜಕರಾದ ಶ್ರೀಮತಿ ರೇಣುಕಾ ದೀದಿಯವರು ಹಾಗೂ ಅನಿಲ್ ಗುರುಜಿಯವರು ಪುಷ್ಪಾರ್ಚನೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಕನ್ನಡ ತಾಯೇ ನಿನಗೆ ವಂದನೆ, ನಿನ್ನ ಆಶೀರ್ವಾದವೇ ನನಗೆ ದೀಪ, ನಿನ್ನ ನಗುವಿನೊಂದಿಗೆ ಬೆಳಗಲಿ ಸರ್ವ ದೀಪ. ನಿಮ್ಮೆಲ್ಲರ ಹೃದಯದಲ್ಲಿ ಕನ್ನಡದ ಬೆಳಕು ಶಾಶ್ವತವಾಗಿ ಪ್ರಕಾಶಿಸಲಿ ಎಂದು ಹಾರೈಸುತ್ತಾ ಇದೀಗ ಸಾಮೂಹಿಕ ಗೀತೆಯನ್ನು ಹಾಡಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳವರನ್ನು ಆತ್ಮೀಯವಾಗಿ ಬರಮಾಡಿಕೊಳ್ಳುತ್ತೇನೆ.
ಕನ್ನಡ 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 ಕನ್ನಡವೆಂದು ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದು ಕನ್ನಡ ನಾಡಿನ ಓ ಕಂದ. ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು, ಕನ್ನಡ ತಾಯಿಗೆ ಆನಂದ. ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು, ಕನ್ನಡ ತಾಯಿಗೆ ಆನಂದ. ಕನ್ನಡ ಕನ್ನಡ ಕನ್ನಡವೆಂದು ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದು ಕನ್ನಡ ನಾಡಿನ ಓ ಕಂದ.
ಕಾರ್ಕಳ ಬೆಳಗೊಳ ಐಹೊಳೆ ಹರಿಹರ ಹಂಪೆ ಹಳೆಬೀಡು ಬೇಲೂರು. ಕಾರ್ಕಳ ಬೆಳಗೊಳ ಐಹೊಳೆ ಹರಿಹರ ಹಂಪೆ ಹಳೆಬೀಡು ಬೇಲೂರು. ಶಿಲೆಯಲ್ಲಿ ಜೀವನ ಕಲೆಯನ್ನು ಬೆಳಗುವ ಶಿಲ್ಪಕಲೆಗಳಿಗೆ ತವರೂರು. ಶಿಲೆಯಲ್ಲಿ ಜೀವನ ಕಲೆಯನ್ನು ಬೆಳಗುವ ಶಿಲ್ಪಕಲೆಗಳಿಗೆ ತವರೂರು. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ತುಂಗೆ ಭದ್ರೆ ಕಾವೇರಿ ಶರಾವತಿ ಕೃಷ್ಣ ಕಾಳಿವರ ದೇವೆಯರು. ತುಂಗೆ ಭದ್ರೆ ಕಾವೇರಿ ಶರಾವತಿ ಕೃಷ್ಣ ಕಾಳಿವರ ದೇವೆಯರು. ಜಲವನ್ನು ಹರಿಸಿ ಬೆಳೆಯನ್ನು ಬೆಳೆಸಿ ಸಲಹುವ ನದಿಗಳ ನೆಲೆವೀಡು. ಜಲವನ್ನು ಹರಿಸಿ ಬೆಳೆಯನ್ನು ಬೆಳೆಸಿ ಸಲಹುವ ನದಿಗಳ ನೆಲೆವೀಡು. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ನನ್ನ ವರ ಪಂಪ ಲಕುಮೀಶ ರಾಘವ ಹರಿಹರ ಮುದ್ದಣರು. ನನ್ನ ನನ್ನ ವರ ಪಂಪ ಲಕುಮೀಶ ರಾಘವ ಹರಿಹರ ಮುದ್ದಣರು. ಕನ್ನಡ ಸಾಹಿತ್ಯ ಕಲೆಯನ್ನು ಬೆಳೆಸಿದ ಕನ್ನಡ ಕವಿಗಳ ತವರೂರು. ಕನ್ನಡ ಸಾಹಿತ್ಯ ಕಲೆಯನ್ನು ಬೆಳೆಸಿದ ಕನ್ನಡ ಕವಿಗಳ ತವರೂರು. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ರಾಣಿ ಚೆನ್ನಮ್ಮ ಸಂಚಿ ಹೊನ್ನಮ್ಮ ಉಡುತಡೆ ಊರಿನ ಅಕ್ಕಮ್ಮ. ರಾಣಿ ಚೆನ್ನಮ್ಮ ಸಂಚಿ ಹೊನ್ನಮ್ಮ ಉಡುತಡೆ ಊರಿನ ಅಕ್ಕಮ್ಮ. ಕನ್ನಡ ನಾಡಿಗೆ ಕೀರ್ತಿ ತಂದಿಹ ಅಮರರ ಕಣಿಯರ ಕರುನಾಡು. ಕನ್ನಡ ನಾಡಿಗೆ ಕೀರ್ತಿ ತಂದಿಹ ಅಮರರ ಕಣಿಯರ ಕರುನಾಡು. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ.
ಕನ್ನಡ ಭಾಷೆ ಕೀರ್ತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಭಾಷೆ ಕೀರ್ತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಕನ್ನಡ ಕನ್ನಡವೆನ್ನುವುದು ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆನ್ನುವುದು ಕನ್ನಡ ನಾಡಿನ ಓ ಕಂದ. ಕನ್ನಡ ನಾಡಿನ ಓ ಕಂದ. ಕನ್ನಡ ನಾಡಿನ ಓ ಕಂದ.
ದೇವರ ಕೃಪೆ ಬೆಳಗಲಿ ದಾರಿಯಲಿ, ನಮ್ಮ ನಾಡು ನೆಲೆಯಲಿ ಧರ್ಮದ ನಾದದಲ್ಲಿ. ಈ ಶುಭ ಸಂದರ್ಭದಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿರುವ ಪ್ರಾಥಮಿಕ ವಿಭಾಗದ ಶೈಕ್ಷಣಿಕ ಸಂಯೋಜಕರಾದ ಶ್ರೀಮತಿ ರೇಣುಕಾ ಅವರು ಹಾಗೂ ಎಲ್ಲ ಗುರು ಮಾತೆ ಮತ್ತು ಗುರು ಆ, ಗುರುಜಿಯವರು ಹಾಗೂ ಪಾಲಕರು ಮತ್ತು ಮುದ್ದು ಮಕ್ಕಳು ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕನ್ನಡದ ಹೃದಯದ ಸ್ವರ ಲಹರಿ ಹಾಡಿನೊಂದಿಗೆ ನೃತ್ಯನಾದ ಪ್ರದರ್ಶನ ಆ, ನಮ್ಮ ಶಾಲೆಯ ಕನ್ನಡ ಶಿಕ್ಷಕಿಯಾದ ಶ್ರೀಮತಿ ಆಶಾ ಅವರು ವೇದಿಕೆ ಮೇಲೆ ಆಸೀನರಾಗಿ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಮಾತನಾಡಬೇಕಾಗಿ ಕೇಳಿಕೊಳ್ತಾರೆ.
ಈ ಸುಂದರ ಸರಳ ಸಮಾರಂಭದ ವೇದಿಕೆಯ ಮೇಲೆ ಆಸೀನರಾಗಿರುವ ನಮ್ಮ ವಿದ್ಯಾಸಂಸ್ಥೆಯ ಪ್ರಾಥಮಿಕ ವಿಭಾಗದ ಶೈಕ್ಷಣಿಕ ಸಂಯೋಜಕರೇ ಹಾಗೂ ಹಿರಿಯ ಶಿಕ್ಷಕರಾದ ಶ್ರೀ ಅನಿಲ್ ಗುರೂಜಿಯವರೇ, ಹಾಗೆ ನನ್ನ ನೆಚ್ಚಿನ ಶಿಕ್ಷಕರೇ, ಹಾಗೆ ನನ್ನ ಮುದ್ದು ಮಕ್ಕಳೇ, ನಿಮಗೆಲ್ಲರಿಗೂ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಹೃದಯಪೂರ್ವಕ ಶುಭಾಶಯಗಳು. ಆರಂಕುಶ ಇಟ್ಟರೆ ನೆನೆವುದೆನ್ನ ಮನ ಬನವಾಸಿ ದೇಶಮಂ. ಪಂಪನ ನುಡಿಯನ್ನ ನಾನು ಬದಲಿಸಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆರಂಕುಶ ಇಟ್ಟರೆ ನೆನೆವುದೆನ್ನ ಮನ ಕರ್ನಾಟಕ ಕನ್ನಡ ಭಾಷೆಯ. ಅದೇ ರೀತಿ ಕನ್ನಡಿಗರ ಗುಣ ಸ್ವಭಾವವನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾಧುಗೆ ಸಾಧು, ಮಾಧುರ್ಯಕ್ಕೆ ಮಾಧುರ್ಯನ್, ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್, ಮಾಧವನೀತನ್ ಪೆರನಲ್ಲ. ಮಕ್ಕಳೇ, ಇಂದು ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಮೊದಲಿಗೆ ನಮ್ಮ ಕನ್ನಡ ನಾಡಿನ ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋಣ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಅಸ್ತಿತ್ವಕ್ಕೆ ಬಂದ ಮೈಸೂರು ರಾಜ್ಯ ಇಂದು ಶ್ರೀಗಂಧದ ಬೀಡು, ಶಿಲ್ಪಕಲೆಗಳ ತವರೂರು ಎಂದು ಕರೆಯಲ್ಪಡುವ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಆಚರಿಸಿಕೊಳ್ಳುತ್ತಿರುವ ಈ ಸುಸಂದರ್ಭದಲ್ಲಿ ಕನ್ನಡ ನಾಡು ನುಡಿಯ ಬಗ್ಗೆ ಮನದಾಳದ ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕನ್ನಡ ನಾಡಿನ ಇತಿಹಾಸ ಎರಡು ಸಾವಿರ ವರ್ಷಕ್ಕೂ ಪುರಾತನವಾದುದು. ಹಲವು ಸಾಮ್ರಾಜ್ಯಗಳು ಹಾಗೂ ರಾಜವಂಶದವರು ಇಲ್ಲಿ ಆಳಿದ್ದಾರೆ, ಕನ್ನಡವನ್ನ ಬೆಳೆಸಿದ್ದಾರೆ. ಕನ್ನಡದ ಮೊದಲ ರಾಜವಂಶ ಬನವಾಸಿ ಕದಂಬರು ಅಂತಾನೆ ಹೇಳ್ಬೋದು.
ನಂತರದಲ್ಲಿ ಶಿಲ್ಪಕಲೆಯ ತವರೂರನ್ನ ಹುಟ್ಟುಹಾಕಿದ ಹೊಯ್ಸಳರು, ತಲಕಾಡಿನ ಗಂಗರು, ಬಾದಾಮಿ ಚಾಳುಕ್ಯರು, ರಾಷ್ಟ್ರಕೂಟರು, ಚರಿತ್ರೆಯ ಪುಟಗಳಲ್ಲಿ ಸುವರ್ಣ ಯುಗವನ್ನು ಬರೆದು ಹೋಗಿರುವ ವಿಜಯನಗರದ ಸಾಮ್ರಾಜ್ಯದ ಅರಸರು, ಹೀಗೆ ಹತ್ತು ಹಲವಾರು ಮನೆತನಗಳು ಕರ್ನಾಟಕವನ್ನು ಆಳಿ ಕನ್ನಡದ ವೈಭವೋಪೇತ ಇತಿಹಾಸಕ್ಕೆ ಮತ್ತು ಶ್ರೀಮಂತ ಶಿಲ್ಪಕಲೆ, ಸಾಹಿತ್ಯ, ಸಂಸ್ಕೃತಿಯ ಹುಟ್ಟು ಹಾಗೂ ಬೆಳವಣಿಗೆಗೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇನ್ನು ಕರ್ನಾಟಕದ ಹುಟ್ಟಿನ ಬಗ್ಗೆ ಹೇಳುವುದಾದರೆ, ಹತ್ತೊಂಬತ್ತು ನೂರ ಐದರಲ್ಲಿ ಕನ್ನಡದ ಕುಲ ಪುರೋಹಿತರಾದ ಆಲೂರು ವೆಂಕಟ ಚಳುವಳಿಯನ್ನ ಪ್ರಾರಂಭಿಸಿದರು. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಭಾರತವು ಗಣರಾಜ್ಯವಾದ ನಂತರ ಭಾರತದ ವಿವಿಧ ಪ್ರಾಂತ್ಯಗಳು ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳಾಗಿ ರೂಪುಗೊಂಡವು. ಕನ್ನಡ ಮಾತನಾಡುವ ಪ್ರಾಂತ್ಯಗಳು ಸೇರಿ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಏಕೀಕೃತ ಕನ್ನಡ ನಾಡು ಮೈಸೂರು ರಾಜ್ಯ ಎಂಬ ಹೆಸರಿನಲ್ಲಿ ಉದಯವಾಯಿತು. ಮಕ್ಕಳೇ, ನೀವೆಲ್ಲರೂ ಗದ್ದಲ ಮಾಡ್ತಾ ಇದ್ರೆ ನಮ್ಮ ಕನ್ನಡ, ನಮ್ಮ ಕರ್ನಾಟಕ ಹೇಗೆ ಬೆಳೆದು ಬಂತು ಅನ್ನೋದು ಗೊತ್ತಾಗೋದಿಲ್ಲ. ಹಾಗಾಗಿ ದಯವಿಟ್ಟು ಉಳಿದಿರ್ತಕ್ಕಂತಹ ಕುತೂಹಲ ಭರಿತ ವಿಷಯಗಳನ್ನ ನೀವೆಲ್ಲರೂ ಕೇಳಿ. ನಂತರದ ಬೆಳವಣಿಗೆಯಲ್ಲಿ ಏಕೀಕರಣ ಚಳುವಳಿಯ ಹೋರಾಟಗಾರರ, ಕನ್ನಡ ಸಾಹಿತಿಗಳ, ಕನ್ನಡ ಪರ ಸಂಘಟನೆಗಳ ಆಶಯದಂತೆ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಡಿ ದೇವರಾಜ ಅರಸರ ಕಾಲದಲ್ಲಿ, ಅಂದ್ರೆ ಹತ್ತೊಂಬತ್ ನೂರ ಎಪ್ಪತ್ಮೂರರ ನವೆಂಬರ್ ಒಂದರಂದೇ ಕರ್ನಾಟಕ ರಾಜ್ಯವೆಂದು ನಾಮಕರಣಗೊಂಡಿತು. ಇದರ ಸವಿ ನೆನಪಿಗಾಗಿಯೇ ಪ್ರತಿ ವರ್ಷ ನವೆಂಬರ್ ತಿಂಗಳು ಪೂರ್ತಿ ಕನ್ನಡಿಗರೆಲ್ಲರೂ ಹಬ್ಬವನ್ನ ಆಚರಿಸ್ತಾರೆ. ಇದುವೇ ಕನ್ನಡ ರಾಜ್ಯೋತ್ಸವ. ಕನ್ನಡ ರಾಜ್ಯೋತ್ಸವ ಅಂದ್ರೆ ಮನಸ್ಸಿಗಾಗುವ ಖುಷಿಯನ್ನ ಹೇಳಲಾಗದು. ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ ಎಂಬ ಸಾಲುಗಳನ್ನ ಎಲ್ಲರ ತನು ಮನಗಳಲ್ಲಿ ತುಂಬುತ್ತಾ ಅರ್ಥಪೂರ್ಣ ಸಾಲುಗಳಲ್ಲಿರುವ ಮಾಧುರ್ಯದಲ್ಲಿ ಮೈ ಮರೆತು ಕೋಟಿ ಕೋಟಿ ಕನ್ನಡಿಗರೆಲ್ಲ ಸಂಭ್ರಮದಿಂದ ಆಚರಿಸುವ ಕನ್ನಡ ಹಬ್ಬವೇ ಕನ್ನಡ ರಾಜ್ಯೋತ್ಸವ. ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆಗಿವಿ ನಿಮಿರುವುದು, ಕಾಮನ ಬಿಲ್ಲನು ಕಾಣುವ ಕವಿಯೊಳು ತೆಕ್ಕನೆ ಮನಮೈ ಮರೆಯುವುದು. ಕುವೆಂಪು ಅವರ ಸಾಲುಗಳು ಎಷ್ಟು ಅದ್ಭುತವಾಗಿವೆ ನೋಡಿ. ಜಗತ್ತಿನ ಅತ್ಯಂತ ಶ್ರೀಮಂತ ಹಾಗೂ ಪುರಾತನ ಭಾಷೆ ಕನ್ನಡ. ಜಗದೇಕ ವೀರರಿಗೆ, ಆವ ಮಲ್ಲರಿಗೆ ಜನ್ಮ ಕೊಟ್ಟ ಭೂಮಿ ಈ ಕರುನಾಡು. ಪ್ರಕೃತಿಯ ಸೊಬಗು, ನದಿಗಳ ಹರಿವು, ಪಶ್ಚಿಮ ಘಟ್ಟಗಳ ಸೌಂದರ್ಯ, ಆಹಾ ಎಷ್ಟು ಸುಂದರವಾಗಿದೆ, ಎಷ್ಟು ವರ್ಣಿಸಿದರೂ ಸಾಕಾಗದು ಈ ಏಕೈಕ ನಾಡಿನ ಬಗ್ಗೆ, ಈ ಕರ್ನಾಟಕದ ಬಗ್ಗೆ. ಇಂತಹ ಮೂರನೆಯ ಸ್ವರ್ಗದ ಕೆಲವೇ ಕೆಲವು ವೈಶಿಷ್ಟ್ಯಗಳನ್ನ ನಾನು ನಿಮ್ಮ ಮುಂದೆ ಇಡಲು ಇಷ್ಟಪಡ್ತೇನೆ.
ಇಡೀ ವಿಶ್ವದ ಯಾವುದೇ ಭಾಷೆಯಲ್ಲಿ ಆ ಭಾಷೆಯ ಸಂಖ್ಯೆಗಳು ಒತ್ತಕ್ಷರವಾಗಿ ಬಳಕೆಯಾಗಿರುವುದು ಕಂಡುಬರುವುದಿಲ್ಲ. ಆದರೆ ನಮ್ಮ ಕನ್ನಡ ಭಾಷೆಯಲ್ಲಿ ಒತ್ತಕ್ಷರಕ್ಕೆ ಅದರದ್ದೇ ಆದ ಮಹತ್ವಪೂರ್ಣ ಒಂದು ಮಹತ್ವ ಇದೆ. ಹಾಗೆ ಇಡೀ ವಿಶ್ವದಲ್ಲಿ ವಿದೇಶಿಗರೊಬ್ಬರು ಬಂದು ವಿದೇಶಿಗರು ಒಬ್ಬರು ಬಂದು ಕನ್ನಡ ಭಾಷೆಯನ್ನು ಕಲಿತು ಆ ಭಾಷೆಯಲ್ಲಿ ಶಬ್ದಕೋಶವನ್ನು ರಚಿಸಿರುವುದು ಬೇರೆ ಯಾವ ಭಾಷೆಯಲ್ಲಿಯೂ ಇಲ್ಲ. ಅದು ಇದ್ದರೆ ನಮ್ಮ ಕನ್ನಡ ಭಾಷೆ. ಅದುವೇ ಫರ್ಡಿನಂಡ್ ಕಿಟಲ್ ಅವರು ಬರೆದಿರ್ತಕ್ಕಂತಹ ಕನ್ನಡ ನಿಘಂಟು. ಇನ್ನು ವಿಶ್ವದ ಲಿಪಿಗಳ ರಾಣಿ ಅಂದ್ರೆ ಕನ್ನಡ ಲಿಪಿ ಅಂತ ಶ್ರೀ ವಿನೋಬಾ ಭಾವೆ ಅವರು ಹೇಳಿದ್ರು. ಅದು ಕೂಡ ಕನ್ನಡದ ಶ್ರೇಷ್ಠತೆಗೆ ಸಾಕ್ಷಿ. ಸಾಹಿತ್ಯಕ್ಕೆ ಕೊಡ ಮಾಡುವ ಶ್ರೇಷ್ಠ ಪ್ರಶಸ್ತಿಗಳ ಪೈಕಿ ಜ್ಞಾನಪೀಠ ಪ್ರಶಸ್ತಿ ಇದೆ. ಹಿಂದಿ ಭಾಷೆಯನ್ನ ಬಿಟ್ಟರೆ ಅತಿ ಹೆಚ್ಚು ಜ್ಞಾನಪೀಠಗಳು ಬಂದಿರುವುದು ನಮ್ಮ ಕನ್ನಡ ಭಾಷೆಗೆ. ಇಂತಹ ಭಾಷೆಯ ಬಗ್ಗೆ ಹೆಮ್ಮೆ ಪಡದೆ ಇರುವ ಇರ್ತಕ್ಕಂಥಕ್ಕೆ ಸಾಧ್ಯವೇ? ಇನ್ನು ಮಕ್ಕಳೇ, ವಿಕಿಪೀಡಿಯಾದ ಲೋಗೋ ನೋಡಿದ್ರ? ಅದರಲ್ಲಿರುವ ಕೆಲವೇ ಕೆಲವು ಭಾಷೆಗಳಲ್ಲಿ, ಭಾರತೀಯ ಭಾಷೆಗಳಲ್ಲಿ ಕನ್ನಡವೂ ಒಂದು. ನೀವು ವಿಕಿಯ ಲೋಗೋದಲ್ಲಿ ವಿ ಅಕ್ಷರವನ್ನ ಗಮನಿಸಿದ್ರ? ಗಮನಿಸ್ತಿದ್ರೆ ಒಂದ್ಸಾರಿ ನೋಡ್ಬಿಡಿ. ಜಗತ್ತಿನ ಭಾಷೆಗಳ ಜೊತೆಗೆ ಭಾರತೀಯ ಕೆಲವು ಭಾಷೆಗಳಲ್ಲಿ ನಮ್ಮ ಕನ್ನಡಕ್ಕೆ ಸಿಕ್ಕ ಗೌರವ ಇದಾಗಿದೆ. ಇನ್ನು ನಮ್ಮ ಚುನಾವಣೆಯಲ್ಲಿ ಮತ ಹಾಕುವುದಕ್ಕೆ ಹೋಗ್ತೀವಲ್ಲ, ಆಗ ನಮ್ಮ ಬೆರಳಿಗೆ ಶಾಯಿ ಇಂಕ್ ಹಾಕ್ತಾರಲ್ಲ, ಅದನ್ನ ಎಷ್ಟು ಒರೆಸ್ಕೊಂಡ್ರು ಹೋಗೋದಿಲ್ಲ. ಅದು ಎಲ್ಲಿ ತಯಾರಾಗುತ್ತೆ ಅಂದ್ರೆ ಅದು ತಯಾರಾಗೋದು ನಮ್ಮ ಮೈಸೂರಲ್ಲೇ. ಇಡೀ ಭಾರತಕ್ಕೆ ಚುನಾವಣೆಗೆ ಇಂಕ್ ಸರಬರಾಜು ಆಗೋದು ನಮ್ಮ ಮೈಸೂರಲ್ಲೇ. ಈ ದೇಶದಲ್ಲಿ ಇಂಜಿನಿಯರ್ಸ್ ಡೇ ಅಥವಾ ಅಭಿಯಂತರರ ದಿನಾಚರಣೆ ಅಂತ ಆಚರಿಸ್ತಾರೆ. ಆ ಅಭಿಯಂತರರ ದಿನಾಚರಣೆ ಯಾಕೆ ಆಚರಿಸ್ತೀವಿ ಗೊತ್ತಾ? ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ, ಸುಪುತ್ರ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಅವರ ಜನ್ಮದಿನ ಸೆಪ್ಟೆಂಬರ್ ಹದಿನೈದು. ಹಾಗಾಗಿ ಇಡೀ ದೇಶದಲ್ಲಿ ನಾವು ಅಭಿಯಂತರರ ದಿನಾಚರಣೆ ಆಚರಿಸೋದು ಕೂಡ ಕರ್ನಾಟಕಕ್ಕೆ ಸಿಕ್ಕ ಗೌರವ ತಾನೆ. ಇನ್ನು ನಮ್ಮ ಕಾಡಿನ, ನಮ್ಮ ನಾಡಿನ ಮತ್ತೊಂದು ಹೆಮ್ಮೆ ಏನ್ ಗೊತ್ತಾ? ಒಬ್ಬ ಪ್ರಖ್ಯಾತ ಚಲನಚಿತ್ರ ನಾಯಕ ಹಿನ್ನೆಲೆ ಗಾಯನಕ್ಕಾಗಿ ರಾಷ್ಟ್ರೀಯ ಪ್ರಶಸ್ತಿ ಪಡೆದಿರುವುದು ಕೂಡ ಕರ್ನಾಟಕದಲ್ಲಿ. ಅದು ಬೇರೆ ಯಾರು ಅಲ್ಲ, ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ನಾದಮಯ ಹಾಡಿಗೆ. ನಿಮಗೆ ಚಾಣಕ್ಯನ ಅರ್ಥಶಾಸ್ತ್ರ ಗೊತ್ತಿದೆಯಲ್ಲ, ಆ ಪುಸ್ತಕದ ಹಸ್ತಪ್ರತಿ, ಚಾಣಕ್ಯ ಬರೆದಿರ್ತಕ್ಕಂತಹ ಹಸ್ತಪ್ರತಿ ಎಲ್ಲಿದೆ ಅಂದ್ರೆ ಅದು ನಮ್ಮ ಮೈಸೂರಲ್ಲೇ. ನಮ್ಮ ಹೆಮ್ಮೆಯ ಮೈಸೂರು ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ನಲ್ಲಿ ಅರ್ಥಶಾಸ್ತ್ರದ ಹಸ್ತಪ್ರತಿ ಇದೆ. ಇದು ಭಾರತದ ಅತ್ಯಂತ ಪುರಾತನ ಗ್ರಂಥಾಲಯಗಳಲ್ಲಿ ಒಂದು. ಅಷ್ಟೇ ಅಲ್ಲ, ಭಾರತದಲ್ಲೇ ಮೊಟ್ಟ ಮೊದಲು ಕಾಫಿ ಬೆಳೆದದ್ದು ಕೂಡ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಬಾಬಾ ಬುಡನ್ಗಿರಿಯಲ್ಲಿ. ಈ ಕಾಫಿಯನ್ನ ಭಾರತಕ್ಕೆ, ಅದರಲ್ಲೂ ಕರ್ನಾಟಕಕ್ಕೆ ತಂದವರು ಸೂಫಿ ಸಂತ ಬಾಬಾ ಬುಡನ್. ಭಾರತದ ಮೊದಲ ಕಾಫಿ ನಾಡು ಕರ್ನಾಟಕ ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ಸಂಕೋಚವೇ ಬೇಡ.
ಇನ್ನು ನಾವು ಆಹಾರ ಪದ್ಧತಿಯಲ್ಲೂ ಕೂಡ ಹಿಂದೆ ಬಿದ್ದಿಲ್ಲ. ಇಡೀ ವಿಶ್ವವೇ ಬಾಯಿ ಚಪ್ಪರಿಸ್ಕೊಂಡು ತಿಂತಕ್ಕಂತಹ ರವಾ ಇಡ್ಲಿ, ಮಸಾಲೆ ದೋಸೆ, ಚಿತ್ರಾನ್ನ, ರಾಗಿ ಮುದ್ದೆ ಅವೆಲ್ಲ ನಮ್ಮ ಕರ್ನಾಟಕದ್ದೇ. ಈಗಾಗಲೇ ನಮ್ಮ ಕನ್ನಡ ನೆಲ ಜಲವನ್ನ ಕಳೆದುಕೊಂಡಿದ್ದೇವೆ. ಮುಂದೆ ಭಾಷೆಯನ್ನ ಕಳೆದುಕೊಳ್ತಕ್ಕಂತಹ ಆತಂಕ ಬೇಡ. ಈ ಕನ್ನಡ ಭಾಷೆ ನಮ್ಮ ಸಮಸ್ತ ಕನ್ನಡಿಗರ ಆಸ್ತಿ. ಸತ್ತಂತಿಹರನು ಬಡಿದೆಚ್ಚರಿಸಿ, ಕಚ್ಚಾಡುವರನು ಕೂಡಿಸಿ ಒಲಿಸಿ ಎಂಬ ಕವಿವಾಣಿಯ ಆಶಯದಂತೆ ಕಾರ್ಯಪ್ರವೃತ್ತರಾಗೋಣ. ಇಂದು ಕರ್ನಾಟಕದಲ್ಲಿ ಕನ್ನಡ ಭಾಷೆಯ ಉಳಿವಿಗಾಗಿ ಹರಸಾಹಸ ಪಡುವಂತಾಗಿದೆ. ಘನವೆತ್ತ ಸರ್ಕಾರ, ಸಂಬಂಧಪಟ್ಟ ಸಂಘಟನೆಗಳು ಹಾಗೂ ನಾಡಿನ ಜನರು ಕನ್ನಡ ಭಾಷೆಯ ರಕ್ಷಣೆಗಾಗಿ ಕಂಕಣಬದ್ಧರಾಗಬೇಕಿದೆ. ಕರ್ನಾಟಕ ಸರ್ಕಾರ ಆಡಳಿತ ಭಾಷೆಯನ್ನು ಪರಿಪೂರ್ಣವಾಗಿ ಜಾರಿಗೆ ತರಲಿ. ಆಡಳಿತದ ಎಲ್ಲ ಕಚೇರಿಗಳಲ್ಲಿ ಕನ್ನಡದ ಫಲಕಗಳನ್ನು ಕಡ್ಡಾಯವಾಗಿ ಜಾರಿಗೆ ತರಲಿ. ಕನ್ನಡದಲ್ಲಿ I A S ಮಾಡುವವರಿಗೆ ವಿಶೇಷ ಸಹಾಯ ಮಾಡಿ ಮೀಸಲಾತಿಯನ್ನ ಕಲ್ಪಿಸಿಕೊಡ್ಲಿ ಅಂತ ನಮ್ಮ ನಾವು ಆಶಯವನ್ನ ವ್ಯಕ್ತಪಡಿಸೋಣ. ಗಡಿನಾಡೆ ಇರಲಿ, ನಡುನಾಡೆ ಇರಲಿ, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಸಾಧ್ಯವೋ ಅಲ್ಲೆಲ್ಲ ಕನ್ನಡದ ಕಂಪನ್ನು ಸೂಸಿ ಪರಿಮಳವನ್ನು ಚೆಲ್ಲೋಣ. ಕನ್ನಡದ ಕೀರ್ತಿ ಪತಾಕೆ ಹಾರಿಸೋಣ ಎಂದು ಶಪಥ ಕೈಯೋಣ. ಜೈ ಕನ್ನಡಾಂಬೆ. ಇಷ್ಟೊತ್ತು ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ನಾನು ಈ ನನ್ನ ಪುಟ್ಟ ಭಾಷಣವನ್ನ ಮುಗಿಸ್ತಾ ಇದ್ದೇನೆ.
ಆಶಾ ದೀದಿ ಧನ್ಯವಾದಗಳು. ತಾಳನಾದದಲ್ಲಿ ಕನ್ನಡದ ಹೂವು ಹರಳಿತು, ಹೆಜ್ಜೆಯಲ್ಲಿ ಸ್ನೇಹ ತುಂಬಿ ನಾಡು ನಲಿಯಿತು. ಈ ಪವಿತ್ರ ಸಂದರ್ಭದಲ್ಲಿ ಎಂಟನೇ ತರಗತಿ ವಿದ್ಯಾರ್ಥಿನಿಯರು ಸುಂದರ ನೃತ್ಯ ಪ್ರದರ್ಶನ ನೀಡಲಿದ್ದಾರೆ. ಅವರನ್ನು ಪ್ರೀತಿಯಿಂದ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ.
ಅಮ್ಮ, ನಾನು ಸೀದಾ ಹಾಸ್ಟೆಲ್ ಬಂದು ರೌಂಡ್ ರೌಂಡ್ ವೈಸ್ ಕೊಡೋದು ನೋಡ್ರಿ. ಮತ್ತೆ ನಾನು ಫಿಕ್ಸ್ ಫಿಕ್ಸ್ ಕರ್ಸ್ಕೊಂಡು ರೌಂಡ್ ಒಬ್ಬೊಬ್ಬರಿಗೆ ಐದು ರೌಂಡ್ ಬರುತ್ತೆ. ಮತ್ತೆ ನಾನು ಮೊದಲು ತೀರಾ ತಲೆ ಕೆಡುತ್ತಂದ್ರೆ ರೌಂಡ್ ರೌಂಡ್ ವೈಸ್ ಬೀಳ್ತಾವೆ.
ಬಾಯಿಲಿ ಕಿಚಡಿ ಮಕ ಮಕ ನೋಡಕತ್ತಾಳಲ್ಲಿ ಅವ್ರಿಬ್ಬರದು.